ಬೌಲರ್ ಬಂದರೂ ಕೂಡ ನೀವು ಯಾರು ಕೂತ್ಕೊಳ್ಳಿಕ್ಕಿಲ್ಲ ಇಲ್ಲಿ. ಟೈಮ್ ಆಗಿದೆ, ಹಸಿವಾಗಿದೆ, ಜೋರಾಗಿ ಹಸಿವಾದವ ಮಕ್ಕಳೆಲ್ಲ ಹೋಗಿದ್ದಾರೆ. ಪಾಪ ನೀವು ಇಲ್ಲಿ ಮಾತುಗಳನ್ನ ಕೇಳಲಿಕ್ಕೆ ಕೂತ್ಕೊಂಡಿದ್ದೀರಾ ಅಥವಾ ಹೊರಗೆ ಹೋಗ್ಲಿಕ್ಕೆ ನಾಚಿಕೆ ಆಗ್ತದಂತ ಕೂತ್ಕೊಂಡಿದ್ದೀರಾ ಗೊತ್ತಿಲ್ಲ. ಆದ್ರೆ ನಿಮ್ಮನ್ನ ಎಲ್ಲ ಸ್ಟೂಡೆಂಟ್ಸ್ ಯಾರೆಲ್ಲ ಕೂತ್ಕೊಂಡಿದ್ದೀರಾ ಅಪ್ರಿಶಿಯೇಟ್ ಮಾಡ್ತೇನೆ. ಒಂದು ಜೋರಾದ ಕೈ ಚಪ್ಪಾಳೆ ನಿಮಗೆ. See, this is the spirit. Student spirit ಅಂದ್ರೆ ಹೀಗಿರ್ಬೇಕು. ನಾನು ಒಂದ್ ದಿವಸಕ್ಕೆ 23 ಗಂಟೆ ಉಪವಾಸ ಮಾಡ್ತೇನೆ, ಪ್ರತಿದಿನ ಅಲ್ಲ, ವರ್ಷಕ್ಕೆ ಒಮ್ಮೆ. ಆದ್ರೆ ಈಗ ನಿಮಗೆ ಒಂದು 2-3 ಗಂಟೆ, ಒಂದು 2 ಗಂಟೆ ಲೇಟ್ ಆದ್ರೆ ಕಷ್ಟ ಆಗ್ತದೆ, ನನ್ಗೆ ಗೊತ್ತು. ವೇದಿಕೆಯಲ್ಲಿ ಶ್ರೀ ರವಿ ಹೆಗ್ಡೆ ಅವರಂತಹ ಒಬ್ಬ ಶ್ರೇಷ್ಠ ಜರ್ನಲಿಸ್ಟ್, ಟಿವಿ ಮತ್ತು ಮುದ್ರಣ ಮಾಧ್ಯಮದಲ್ಲಿ ಬಹಳಷ್ಟು ಪಳಗಿದ ಹಿರಿಯ ಪತ್ರಕರ್ತರೊಂದಿಗೆ ಒಂದು ವೇದಿಕೆ ಹಂಚಿಕೊಳ್ಳುವುದು ನನ್ನ ಪಾಲಿಗೆ ಬಂದ ಸೌಭಾಗ್ಯ ಅಂತ ನಾನು ಅನಿಸ್ಕೊಳ್ತಾ ಇದ್ದೇನೆ. ಹಾಗೇನೆ ರವೀಂದ್ರ ಶೆಟ್ಟರು ನಮ್ಮ ಆತ್ಮೀಯರು, ವಿಜಯ ಕರ್ನಾಟಕದವರು. ಮತ್ತು ಇಲ್ಲಿ ನೀವು ಮಕ್ಕಳು ಮತ್ತು ಎಲ್ಲ ಪತ್ರಕರ್ತರು, ಹಿರಿಯರು ನೆರೆದಿದ್ದೀರಾ. ನಾನು ನಿಮ್ಮನ್ನ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುವುದಿಲ್ಲ, ಆದ್ರೆ ದಿಕ್ಸೂಚಿ ಭಾಷಣ ಮಾಡಲಿರುವಂತಹ ಶ್ರೀ ರವಿ ಹೆಗ್ಡೆ ಅವರ ಮಾತನ್ನ ಕೇಳಬೇಕಾದ್ರೆ ಅಟ್ಲೀಸ್ಟ್ ಒಂದು 75% ಹಾಲ್ ಫುಲ್ ಆಗಿರ್ಬೇಕು. ಒಂದು ವೇಳೆ ನನ್ನ ಮಾತು ಮುಗಿದ ನಂತರ ನಿಮಗೆ ನಿಜವಾಗ್ಲೂ ಹಸಿವಾಗಿದೆ ಅಂತ ಆದ್ರೆ ಎಲ್ಲರೂ ಊಟ ಮಾಡಿ ಬಂದು ವಾಪಸ್ ಬನ್ನಿ, ಕೂತ್ಕೊಳ್ಳಿ. ಯಾಕೆಂದ್ರೆ ಅವರು ಬಹಳ ದೂರದಿಂದ ಬಂದಿದ್ದಾರೆ, ಅವರ ಅಮೂಲ್ಯ ಸಮಯವನ್ನ ಯಾರು ಕೂಡ ಇಲ್ಲಿ ವೇಸ್ಟ್ ಮಾಡಬಾರದು. ಆ ಟಿವಿ ಕ್ಯಾಮರಾಕ್ಕೆ ಕೇವಲ ಭಾಷಣ ಸೀಮಿತ ಅಲ್ಲ. ನಾನು ಆತ್ಮೀಯರೇ, ಇವತ್ತು ನಿಮ್ಮ ಫೇವರೆಟ್, ನಮ್ಮ ಸ್ಟೂಡೆಂಟ್ಸ್ ಯಾರಿದ್ದಾರೆ ಇಲ್ಲಿ, ನಿಮ್ಮ ಎಲ್ಲ ಫೇವರೆಟ್ ಸಬ್ಜೆಕ್ಟ್ ಏನೆಂದ್ರೆ ಆನ್ಲೈನ್ ಮೀಡಿಯಾ ಅಲ್ವಾ? ಯಾರೆಲ್ಲ ನಮ್ಮ ಜರ್ನಲಿಸಂ ಸ್ಟೂಡೆಂಟ್ಸ್ ಇಲ್ಲಿದ್ದಾರೆ ಕೈ ಎತ್ತಿ. ವಾವ್, ಜರ್ನಲಿಸಂ ಸ್ಟೂಡೆಂಟ್ಸ್ ನೀವು ಇಷ್ಟು ಜನ ಇಲ್ಲಿ ಇದ್ದೀರಾ. ನಾನು 2000 ಅಂದ್ರೆ 1999ರಲ್ಲಿ ನನಗೆ ಆವಾಗ 26 ವರ್ಷ. ಫಸ್ಟ್ ಟೈಮ್ ಇಂಟರ್ನೆಟ್ ಬಗ್ಗೆ ಗೊತ್ತಾದದ್ದು ಆವಾಗ. ನಾನು ದುಬೈಯಲ್ಲಿದ್ದೆ. ಆವಾಗ ಡಯಲ್ ಅಪ್ ಅಂತ ಒಂದು ಇಂಟರ್ನೆಟ್ ಏನು ಸ್ಪೀಡ್ ಇತ್ತು. ಈಗ wifi 3G, 4G, 5G, next 6G ಗೊತ್ತುಂಟಲ್ಲ. Dial up ಅಂತ ಇತ್ತು. ಡಯಲ್ ಅಪ್ ಅನ್ನ ಇಂಟರ್ನೆಟ್ಗೆ ಕನೆಕ್ಟ್ ಮಾಡಬೇಕಿದ್ರೆ ಕುಯ್ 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 ಅಂತ ಒಂದು ನಿಮಿಷ ಬೇಕಿತ್ತು ಅದು ಆನ್ ಮಾಡ್ಲಿಕ್ಕೆ. ಅದರಲ್ಲಿ ಒಂದು ಫೋಟೋ ಅಪ್ಲೋಡ್ ಮಾಡಬೇಕಿದ್ರೆ ಅದು ನಾವು ಊಟಕ್ಕೆ ಏನು ಅನ್ನವನ್ನ ಇಟ್ಟು, ಅಕ್ಕಿಯನ್ನ ಇಟ್ಟು ಮತ್ತೆ ಅರ್ಧ ಮುಕ್ಕಾಲು ಗಂಟೆ ನಂತರ ಬಂದ್ರೆ ಕನೆಕ್ಟ್ ಆಗ್ತಿತ್ತು. ಅಷ್ಟು ಸ್ಪೀಡ್ ಇತ್ತು ಅದರದ್ದು. ಸೊ ಆ ಟೈಮಲ್ಲಿ 2001ರಲ್ಲಿ ನಾನು ದೈಜಿ ವರ್ಲ್ಡ್ ಎಂಬ ವೆಬ್ಸೈಟ್ ಅನ್ನ ಆವಾಗ ಸ್ಟಾರ್ಟ್ ಮಾಡಿದ್ದೆ. ಈ ವರ್ಷ 25ನೇ ವರ್ಷಕ್ಕೆ ಕಾಲಿಡ್ತದೆ. ನಾನು ಪತ್ರಿಕೆಯ ಬಗ್ಗೆ ಅಥವಾ ಟಿವಿಯ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚು ಅಥವಾ ಮಹತ್ವವಾಗಿ ನಾನು ಈ ಆನ್ಲೈನ್ ಮೀಡಿಯಾದ ಬಗ್ಗೆ ಒಂದು ಕೇವಲ 5 ನಿಮಿಷದಲ್ಲಿ ಮಾತಾಡ್ತೇನೆ. ನಾನು ಹೇಳಿದೆ 2000 ಅಲ್ಲಿ ಡಯಲ್ ಅಪ್ ಎರಾದಲ್ಲಿ ಆವಾಗ ಜಾಸ್ತಿ ಪಾಪ್ಯುಲರ್ ಇದ್ದದ್ದು ಏನು ಗೊತ್ತಾ ನಿಮಗೆ? ನೀವೆಲ್ಲ ಮಕ್ಕಳು ಹುಟ್ಲಿ ಇರ್ಲಿಕ್ಕಿಲ್ಲ. ಹಾಟ್ ಮೇಲ್ ಅಂತ ಯಾರಾದ್ರೂ ಕೇಳಿದೀರಾ? ಹಾಟ್ ಮೇಲ್ ಇಲ್ಲಲ್ವಾ? ಈಗ ಜಿಮೇಲ್ ಇದೆ ಅಲ್ವಾ? ಆಗಾನೆ ಆವಾಗ ಹಾಟ್ ಮೇಲ್ ಅಂತ ಇತ್ತು. ನಾವು ಇಂಟರ್ನೆಟ್ ತೆಗೆದುಕೊಂಡ ಫಸ್ಟಿಗೆ ಒಂದು ಹಾಟ್ ಮೇಲಿಗೆ ಫ್ರೀ ಸಬ್ಸ್ಕ್ರೈಬ್ ಮಾಡೋದು. ಯಾರ ಹತ್ರ ಹಾಟ್ ಮೇಲ್ ಇದೆ ಅಲ್ವಾ, ಅವ ದೊಡ್ಡ ಜನ. ಹಾಟ್ ಮೇಲ್ ಇದ್ದವ ಊರಿಗೆ ದೊಡ್ಡವ. ಸೊ ನಾನು ಹಾಟ್ ಮೇಲ್ ಅನ್ನು ಆನ್ ಮಾಡಿ ನನ್ನ ಫ್ರೆಂಡ್ಸ್ಗೆ ಕೆಲವರಿಗೆ ಹೇಳುವುದು, ನೀನು ಕೂಡ ಹಾಟ್ ಮೇಲ್ ಓಪನ್ ಮಾಡು, ಓಪನ್ ಮಾಡು ಅಂತ. ಅವರಿಗೆ ಏನಂತ ಗೊತ್ತಿಲ್ಲ. ಫೈನಲಿ ನಮ್ಮೊಬ್ಬ ಫ್ರೆಂಡ್ ಇದ್ದ, ಕುಮಾರ್ ಅಂತ, ಅವ ಮಂಗಳೂರಿನವ, ದುಬೈಯಲ್ಲಿದ್ದ. ಅವನ ಹತ್ರ ಮನೆಯಲ್ಲಿ ಕಂಪ್ಯೂಟರ್ ಇತ್ತು, ಆದ್ರೆ ಹಾಟ್ ಮೇಲ್ ಇರ್ಲಿಲ್ಲ. ಅವನಿಗೆ ಹೇಳಿದೆ, ಎಂತ ಮಾರೆ ನೀನು ಒಂದು ಓಪನ್ ಮಾಡು, ಹಾಟ್ ಮೇಲ್ ಓಪನ್ ಮಾಡು ಅಂತ. ಅವನು ಏನು ಟ್ರೈ ಮಾಡಿದ ಮಾಡಿದ ಮಾಡಿದ, ಕೊನೆಗೆ ಒಂದು ದಿನ ರಾತ್ರಿ 11 ಗಂಟೆಗೆ ನನಗೆ ಕಾಲ್ ಮಾಡ್ತಾನೆ ರಾತ್ರಿ, ವಾಲ್ಟರ್ ನೀನ್ ಹೇಳಿದಾಗೆ ಮಾಡಿದ್ದೇನೆ. ಏನ್ ಮಾಡಿದ್ದಿ? ಇಮೇಲ್ ಓಪನ್ ಮಾಡಿದ್ದೇನೆ, ಹಾಟ್ ಮೇಲ್. ಏನು ಹೆಸರು ಹೇಳಿದ ಕೇಳಿದೆ ನಾನು. ಅವ ಹೇಳಿದು, ನಾನು kumarmangalore@hotmail.com ಅಂತ ಮಾಡಿದ್ದೇನೆ, ನನ್ನ ಪಾಸ್ವರ್ಡ್ 123456 ಅಂತ ಹೇಳಿದ. ಅಂದ್ರೆ ಆವಾಗ ಅಷ್ಟು ಇನ್ನೋಸೆಂಟ್ ಇದ್ರು ಎಲ್ರು. ಇಮೇಲ್ನ ಜೊತೆಗೆ ಪಾಸ್ವರ್ಡ್ ಕೂಡ ಹೇಳ್ತಿದ್ರು. ಈಗ ನಿಮ್ಮ ಒಂದೊಂದು ಇಮೇಲ್ನ ಪಾಸ್ವರ್ಡ್ ನೋಡಿದ್ರೆ ಸುಮಾರು 15 ಡಿಜಿಟ್ ಇರ್ಬೋದಲ್ವಾ? ಒಂದು ವಾಕ್ಯ ನೆನಪಿಡಿ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ಲಿಕ್ಕಿಲ್ಲ, ಆದ್ರೆ ಎಷ್ಟು 25 ಶಬ್ದಗಳ ಪಾಸ್ವರ್ಡ್ ಮಾತ್ರ ತುಂಬಾ ನೆನಪಿರ್ಬಹುದು. ಸೊ ಆ ಟೈಮು ಅಷ್ಟು ಇನ್ನೋಸೆಂಟ್ ಇತ್ತು. ನೆಕ್ಸ್ಟ್ ಯಾವತ್ತು ಸೋಷಿಯಲ್ ಮೀಡಿಯಾ ಬಂತ ಆ ತನಕ ಜರ್ನಲಿಸಮ್ ಅಲ್ಲಿ ಒಂದು ಚಾಲೆಂಜ್ ಇತ್ತು, ಒಂದು ಫನ್ ಇತ್ತು. ಆ ತನಕ ಫೇಕ್ ನ್ಯೂಸ್ ಅಂತ ನಾನು ಕೇಳಿದ್ದು ಬಹಳ ಕಡಿಮೆ. ಈವನ್ ಆನ್ಲೈನ್ ಅಲ್ಲಿ ಅಷ್ಟು ಭಯ ಕೂಡ ಇತ್ತು ಎಂದು ಸುಳ್ಳು ಸುದ್ದಿಯನ್ನ ಹರಡ್ಲಿಕ್ಕೆ. ಆದ್ರೆ ಯಾವಾಗ 2007 ನಂತರ ಯೂಟ್ಯೂಬ್ ಬಂತ, ತದನಂತರ ಫೇಸ್ಬುಕ್ ಬಂತ, ಕಂಟ್ರೋಲು ಎಲ್ಲ ನಮ್ಮ ಕೈಯಿಂದ ಹೋಯ್ತು. ಏನಾಯ್ತಂದ್ರೆ ಈಗ ಜರ್ನಲಿಸಂಗೆ ಬರುವವರು either they are passionate about journalism, right? ಯಾರಿಗೆ ಜರ್ನಲಿಸಮ್ ಅಲ್ಲಿ ಆಸಕ್ತಿ ಇದೆ ಅವರು ಜರ್ನಲಿಸಮ್ಗೆ ಬರ್ತಾರೆ. ನನ್ನಂತವರು, ನಾನು ಕ್ವಾಲಿಫೈಡ್ ಜರ್ನಲಿಸ್ಟ್ ಅಲ್ಲ, ನಾನು ಜರ್ನಲಿಸಮ್ ಮಾಸ್ ಮೀಡಿಯಾ ಏನು ಮಾಡಲಿಲ್ಲ, ಆದ್ರೆ ನಂದು ಪ್ಯಾಷನ್ ಚಿಕ್ಕಂದಿನಿಂದ ಇತ್ತು. ಅದಕ್ಕಾಗಿ ಬಹುಶಃ ಒಂದು ಮಾಧ್ಯಮ ಸಂಸ್ಥೆಯನ್ನ ನಾನು ಈಗ ನಡೆಸ್ತೇನೆ. ಸೆಕೆಂಡ್, ಕ್ವಾಲಿಫೈಡ್ ಲೈಕ್ you, ನೀವು ಕಾಲೇಜಿಗೆ ಹೋಗಿ ಜರ್ನಲಿಸಮ್ ಅಲ್ಲಿ ಡಿಗ್ರಿ ಮಾಡ್ತೀರಾ, ಪೋಸ್ಟ್ ಗ್ರಾಜುಯೇಷನ್ ಮಾಡ್ತೀರಾ, ನಾಳೆ ಪ್ರೊಫೆಷನಲ್ ಜರ್ನಲಿಸ್ಟ್ ಆಗ್ತೀರಾ. Either you have to be passionate or professional. ಆದ್ರೆ ಈಗ ಅದು ಎರಡು ಬೇಡ, ಖಾಲಿ ಒಂದು ಮೊಬೈಲ್ ಇದ್ರೆ ಸಾಕು.
ಮೊಬೈಲ್ ಇದ್ರೆ ನೀವೇ ಜರ್ನಲಿಸ್ಟ್. ಕಂಟೆಂಟ್ ಕ್ರಿಯೇಟ್ ಮಾಡುವುದು ನೀವು, ಬರೆಯುವುದು ನೀವು, ಎಡಿಟ್ ಮಾಡುವುದು ನೀವು, ಪಬ್ಲಿಷ್ ಮಾಡುವುದು ನೀವು, ಕಮೆಂಟ್ ಮಾಡುವುದು ಕೂಡ ನೀವೇ. ಯಾಕೆಂದ್ರೆ ಹತ್ತತ್ತು ಫೇಕ್ ಅಕೌಂಟ್ ಇರ್ತದೆ, ಕಮೆಂಟ್ ಮಾಡುವುದು ಕೂಡ ಅವರೇ. ಮತ್ತೆ ಪಬ್ಲಿಷ್ ಮಾಡಿ ಲಾಸ್ಟಿಗೆ ಯಾರು ಇಲ್ಲದಿದ್ರೆ ಓದುಗರು ಕೂಡ ನೀವೇ. This is the reality today. ಯಾಕೆಂದ್ರೆ ಯಾರ ಹತ್ರ ಮೊಬೈಲ್ ಇದೆ, ಯಾರ ಹತ್ರ ಒಂದು ಫೇಸ್ಬುಕ್ ಅಥವಾ ಯೂಟ್ಯೂಬ್ ಅಕೌಂಟ್ ಇದೆ, ಅವರು ಎಲ್ಲರೂ ಕೂಡ ಜರ್ನಲಿಸ್ಟ್ ಆಗಿ ಬಿಟ್ಟಿದ್ದಾರೆ. ಇದು ನಮಗೆ ಇವತ್ತಿಗೆ ಚಾಲೆಂಜ್. ನೀವೆಲ್ಲ ಇಷ್ಟು ಕಷ್ಟಪಟ್ಟು ಕಲಿತೀರಾ. ನಿಮ್ಮ ಚಾಲೆಂಜ್ ಏನೆಂದ್ರೆ, ನಂಬರ್ 1 ಚಾಲೆಂಜ್ ನಾಳೆ ಏನೆಂದ್ರೆ, ನೀವು ಪ್ರೊಫೆಷನಲ್ ಜರ್ನಲಿಸ್ಟ್ ಆಗಿ ನಾಳೆ ಒಬ್ಬ ಅಮೆಚೂರ್ ಜರ್ನಲಿಸ್ಟ್ನೊಂದಿಗೆ ನೀವು ಕಾಂಪೀಟ್ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಕ್ವಾಲಿಟಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ನಮ್ಮ viewers. Instead of that, views, number of views, number of likes, shares, comments, ಕೇವಲ ನಂಬರ್ ಗೇಮಿಗೆ ಈಗಿನ ಮಾಧ್ಯಮ ಬೆನ್ನು ಬಿದ್ದಿದೆ. ಬೇಕಾದ್ರೆ ಯಾರು ಕೂಡ ನೋಡಿ, ನಮ್ಮ ದೈಜಿ ವರ್ಲ್ಡ್ ಅಲ್ಲಿ ಈಗಲ್ಲ, ಒಂದು 7-8 ವರ್ಷಗಳ ಹಿಂದೆ ನನ್ನೊಬ್ಬ ಫ್ರೆಂಡ್ ಹೇಳ್ತಿದ್ರು, ನಾನು ದೈಜಿ ವರ್ಲ್ಡ್ ಅನ್ನ ಎಲ್ಲ ನ್ಯೂಸ್ ಅನ್ನ ಓದ್ತೇನೆ, ಆದ್ರೆ ಯಾವ ನ್ಯೂಸ್ ಆರ್ಟಿಕಲ್ಗೆ ಜಾಸ್ತಿ ಕಮೆಂಟ್ ಇದೆಯಾ ಅದನ್ನ ಮಾತ್ರ ನಾನು ಚೆನ್ನಾಗಿ ಓದ್ತೇನೆ ಅಂತ ಹೇಳುವುದು ಅವರು. ಅಂದ್ರೆ ಅದರ ಅರ್ಥ ಏನೆಂದ್ರೆ, ನಂಬರ್ ನೀವು ತೋರಿಸಿದ್ರೆ, ಒಂದು ಆರ್ಟಿಕಲ್ ಅಲ್ಲಿ ಒಂದು 100 ಕಮೆಂಟ್ ಅಂತ ತೋರಿಸಿದ್ರೆ ಅದನ್ನ ಜನ ನೋಡ್ತಾರೆ. ಆದ್ರೆ ರಿಯಲಿ ಅದು ಕ್ವಾಲಿಟಿಯಾ, ನಿಜ ನ್ಯೂಸಾ ಅಲ್ವಾ, ಒಳ್ಳೆಯ ನ್ಯೂಸಾ, ಹೆಲ್ಪ್ಗೆ ಆಗುವುದ ನ್ಯೂಸಾ, ಅದನ್ನ ನಾವು ಡಿಸೈಡ್ ಮಾಡ್ಲಿಕ್ಕೆ ಹೋಗುವುದಿಲ್ಲ. ಆದ್ರಿಂದ ಈ ಸೋಷಿಯಲ್ ಮೀಡಿಯಾ ಟೈಮಲ್ಲಿ ನಾವು ಮತ್ತು ನೀವು ಇಬ್ರು ಸೇರಿ, ಈಗ ರವೀಂದ್ರ ಶೆಟ್ಟರು ಹೇಳಿದ್ರು ಏನು, ಸತ್ಯದ ಅನ್ವೇಷಣೆಯಲ್ಲಿ ನಾವು ಹುಡುಕಿಕೊಂಡು ಹೋದ್ರೆ ಎಲ್ಲಿ ಸತ್ಯ ಸಿಗ್ತದೆ ಅಂತ ಗೊತ್ತಿಲ್ಲ. ಆ ನಂಬಿಕೆ, ಆ ಭರವಸೆ ನಮ್ಮ ಮೇಲೆ ಇಟ್ಟಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಾವು ಕಾಪಾಡ್ತೇವೆ ಅಂತ ಗೊತ್ತಿಲ್ಲ. ಆದ್ರೆ ನಿಮ್ಗೆಲ್ರಿಗೂ ಈ ಸ್ಟೂಡೆಂಟ್ಸ್ ಒಂದು ಮಾತನ್ನ ಹೇಳ್ತೇನೆ, ನಿಮ್ಗೆ ಆಲ್ರೆಡಿ ಗೊತ್ತಿದ್ರೆ ನೀವು ಅದನ್ನ ದಯಮಾಡಿ ಇನ್ನೊಮ್ಮೆ ಕೇಳಿ. ಈ ಮೀಡಿಯಾದಲ್ಲಿ 5 ಜನರೇಷನ್ ಅನ್ನ ನಾವು ಟಾರ್ಗೆಟ್ ಮಾಡ್ತೇವೆ ರೀಡರ್ಶಿಪ್ಗೆ. ಅದು ಟಿವಿ ಇರಲಿ, ರೇಡಿಯೋ ಇರಲಿ, ಪ್ರಿಂಟ್ ಇರಲಿ, ಆನ್ಲೈನ್ ಇರಲಿ, ಅಥವಾ ಯಾವುದೇ ಮೀಡಿಯಾ ಇರಲಿ, 5 ಜನರೇಷನ್ ಅನ್ನ ನಾವು ಟಾರ್ಗೆಟ್ ಮಾಡ್ತೇವೆ. 5 ಜನರೇಷನ್ ಯಾವುದಂತ ಗೊತ್ತಾ ನಿಮಗೆ? ನಂಬರ್ 1 ಜನರೇಷನ್ ಬೇಬಿ ಬೂಮರ್ಸ್ ಅಂತ. ಯಾರಿಗೆಲ್ಲ ಗೊತ್ತು ಬೇಬಿ ಬೂಮರ್ಸ್ ಅಂದ್ರೆ ಏನಂತ? ಎಸ್, ಒಬ್ರಿಗೆ. ಬೇಬಿ ಬೂಮರ್ಸ್ ಅಂದ್ರೆ ಯಾರು 60 ಇಯರ್ ಅಂಡ್ ಅಬವ್ ಇದ್ದಾರೆ ಅವರನ್ನ ಬೇಬಿ ಬೂಮರ್ಸ್ ಜನರೇಷನ್ ಅಂತ ಕರಿತೇವೆ. ಅವರು ಜಾಸ್ತಿಯಾಗಿ ಡಿಪೆಂಡ್ ಆಗುವುದು ಪ್ರಿಂಟ್ ಮೀಡಿಯಾ ಅಥವಾ ಟಿವಿ ಮೀಡಿಯಾ. ಇದ್ದಾರೆ, ಆನ್ಲೈನ್ ಮೀಡಿಯಾದಲ್ಲಿ ಕೂಡ ಇದ್ದಾರೆ. ಆದ್ರೆ ಅಬೌವ್ 60 ಇಯರ್ ಓಲ್ಡ್ಗೆ ನಾವು ಬೂಮರ್ ಏನು ಬೇಬಿ ಬೂಮರ್ ಅಂತ ಹೇಳ್ತೇವೆ. Second generation X. Generation X ನ ಏಜ್ ಲಿಮಿಟ್ ಗೊತ್ತಾ ನಿಮಗೆ?
From age 45 and 60 ಈ ನಡುವೆ ಯಾರು ರೀಡರ್ಸ್, ವ್ಯೂವರ್ಸ್ ಇದ್ದಾರೆ, ಅವರನ್ನ ಜನರೇಷನ್ ಎಕ್ಸ್ ಅಂತ ಹೇಳ್ತಾರೆ. ನಾನು ಆ ಜನರೇಷನ್ ಎಕ್ಸ್ ಅಲ್ಲಿ ಇದ್ದೇನೆ. ಅವರು ಪ್ರಿಂಟ್ ಮೀಡಿಯಾದಿಂದ ಅವರ ಟ್ರಾನ್ಸಿಷನ್ ಇರ್ತದಲ್ಲ ಡಿಜಿಟಲ್ ಮೀಡಿಯಾಕ್ಕೆ, ಆ ಏಜಿಗೆ ನಾವು ಏನ್ ಹೇಳ್ತೇವೆ? ಜನರೇಷನ್ ಎಕ್ಸ್ ಅಂತ ಹೇಳ್ತೇವೆ. ಮೂರನೇದು ಜನರೇಷನ್ ವೈ. ಜನರೇಷನ್ ವೈ ಅಂದ್ರೆ ಏಜ್ 29 ಇಂದ 44 ತನಕ. ಈ ಏಜ್ಗೆ ನಾವು ಟಾರ್ಗೆಟ್ ಮಾಡುವುದಕ್ಕೆ ಜನ್ ವೈ ಅಂತ ಹೇಳ್ತೇವೆ. ಇವರು ಏನಾಗಿದ್ದಾರೆ ಅಂದ್ರೆ ಇಂಟರ್ನೆಟ್ ಬರುವಾಗ ಅವರು ಕೂಡ ಹುಟ್ಟಿಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಇಂಟರ್ನೆಟ್ ಬರುವಾಗ ಅವರು ಹುಟ್ಟಿದ್ದಾರೆ. ಸೊ ಅವರಿಗೆ ಆ ಪ್ರೀವಿಯಸ್ ನಮ್ಮಂತ ಕಷ್ಟ ಗೊತ್ತಿಲ್ಲ. So generation Y. Then generation, ನಾನು ಝಡ್ ಅಂತ ಹೇಳ್ತೇನೆ, ಕೆಲವರು ಝಿ ಅಂತ ಹೇಳ್ತಾರೆ, ಯಾವುದು ಸತ್ಯ ಅಂತ ಗೊತ್ತಿಲ್ಲ. ಆದ್ರೆ ಜನರೇಷನ್ ಝಿ ಅಥವಾ ಜನರೇಷನ್ ಝಡ್, ಇದರ ಏಜ್ ಇಂಟ್ರೆಸ್ಟಿಂಗ್ ಇದೆ, 13 to 28. ನಿಮ್ಮಲ್ಲಿ ಹೆಚ್ಚಿನವರು ಈಗ ಜನರೇಷನ್ ಝಿ ಅಲ್ಲಿದ್ದೀರಿ ಅಲ್ವಾ ಸ್ಟೂಡೆಂಟ್ಸ್? ಜನರೇಷನ್ ಝಿ ಅಲ್ಲಿದ್ದೀರಿ. ನಿಮಗೆ ಈಗ ಏನೆಂದ್ರೆ ನಿಮ್ದು ಫಸ್ಟ್ ಪ್ರಯಾರಿಟಿ ಮೊಬೈಲ್. ನೀವು ಮೊಬೈಲ್ ನ್ಯೂಸ್ ಅನ್ನ, ಮೊಬೈಲ್ ಕಂಟೆಂಟ್ ಅನ್ನ ಜಾಸ್ತಿ ಕನ್ಸ್ಯೂಮ್ ಮಾಡ್ತೀರಿ. ಮತ್ತೆ ನಿಮಗೆ ಪೇಷನ್ಸ್ ಎಂಬುದಿಲ್ಲ. ನಿಮಗೆ ಕೇವಲ ವಾಟ್ಸ್ಆ್ಯಪ್ನ ಸ್ಟೇಟಸ್ ಅಥವಾ 90 ಸೆಕೆಂಡ್ನ ರೀಲ್, ಯೂಟ್ಯೂಬ್ನ 3 ಮಿನಿಟ್ ಶಾರ್ಟ್ಸ್ ಮಾತ್ರ ನಿಮಗೆ interest. You are not interested in reading or watching lengthy news. Right or wrong? Majority of you will agree with me. And there is one more generation that is called Generation Alpha. Generation Alpha is from 0 to 13. ಈ 0 to 13 ಏನೆಂದ್ರೆ ಮುಂದೆ ನಾನು ಡೆಫಿನೆಟ್ಲಿ ಹೇಳ್ತೇನೆ, ಅವರಿಗೆ ಕೈಯಲ್ಲಿ ಪೆನ್ ಹಿಡಿಯುವ ಚಾನ್ಸೇ ಇಲ್ಲ. ಅವರು ಓದುವುದೇ ಈಗ ಸ್ಕ್ರೀನ್ನ ಮೇಲೆ. ಸ್ಕ್ರೀನ್ನ ಮೇಲೆ, ಮೊಬೈಲ್ ಸ್ಕ್ರೀನ್ ಇರಲಿ, ಟಿವಿ ಸ್ಕ್ರೀನ್ ಇರಲಿ ಅಥವಾ ಯಾವುದೇ ಸ್ಕ್ರೀನ್ ಇರಲಿ, ಅಲ್ಲಿಂದ ಅವರು ಸ್ಟಡಿ ಮಾಡ್ತಾರೆ. ಯಾಕೆಂದ್ರೆ ಅವರಿಗೆ ಎಲ್ಲಾನು ಗೊತ್ತಿದೆ, ಎಲ್ಲ ಅಡ್ವಾನ್ಸ್ಡ್ ಡಿಜಿಟಲ್ ಫೆಸಿಲಿಟಿ ಅವರಿಗೆ ಇದೆ. ಸೊ ಈಗ ಮೀಡಿಯಾ, ನೀವು ನಾಳೆ ಜರ್ನಲಿಸಂ ನಿಮ್ಮ ಕೋರ್ಸ್ ಆಗಿ ನೀವು ಟಿವಿ ಅಥವಾ ಯಾವುದೇ ಮಾಧ್ಯಮಕ್ಕೆ ಬಂದ್ರೆ ಈ ಐದನ್ನ ನೆನಪಿಟ್ಕೊಳ್ಳಿ. ಈ ಐದು ಜನರೇಷನ್ ಆಡಿಯನ್ಸ್ ಅನ್ನ ಹೇಗೆ ಅಟ್ರಾಕ್ಟ್ ಮಾಡುವುದು, ಅವರಿಗೆ ಹೇಗೆ ಎಜುಕೇಟ್ ಮಾಡುವುದು, ಅವರನ್ನ ಹೇಗೆ ಕ್ಯಾಪ್ಚರ್ ಮಾಡುವುದು, ಅದು ನಿಮ್ಮ ಮನಸ್ಸಿನಲ್ಲಿರಲಿ. ಸೊ ನಾನು ನಿಮ್ಮ ಹತ್ರ ಇವತ್ತು ಹೇಳುವುದು, ಪ್ರಸ್ತುತ ಇವತ್ತಿನ ಆನ್ಲೈನ್ ಮಾಧ್ಯಮದ ಚಾಲೆಂಜ್ ಏನೆಂದ್ರೆ ಫೇಕ್ ನ್ಯೂಸ್. ಅದರ ಬಗ್ಗೆ ಆಲ್ರೆಡಿ ನಮಗೆ ಗೊತ್ತು, ನಾನು ಅದನ್ನ ನಿಮಗೆ ಜಾಸ್ತಿ ಡೀಟೇಲ್ಡ್ ಆಗಿ ಹೇಳ್ಬೇಕಂತ ಇಲ್ಲ. ಸೆಕೆಂಡ್ಲಿ, ನಮ್ಮ ಆನ್ಲೈನ್ ಮೀಡಿಯಾ ಇರಲಿ ಅಥವಾ ಇವತ್ತಿನ ಮಾಧ್ಯಮದಲ್ಲಿ ನಾವು ಫೇಸ್ ಮಾಡುವಂಥದ್ದು ಏನೆಂದ್ರೆ ಈ ಕಾಂಪಿಟಿಷನ್, ಈ ಕ್ವಾಲಿಫೈಡ್ ಜರ್ನಲಿಸ್ಟ್ ಏನಿದ್ದಾರೆ ಅವರು ಅಮೆಚೂರ್ ಜರ್ನಲಿಸ್ಟ್ನೊಂದಿಗೆ ಒಂದು ಕಾಂಪೀಟ್ ಮಾಡುವಂತ ಒಂದು ಪ್ರಸಂಗ ನಮ್ಮ ಮುಂದೆ ಬಂದು ನಿಂತಿದೆ. ಮತ್ತು ಥರ್ಡ್, ನಾವು ಪ್ರೆಸ್ನ ಓನರ್ ಆಗಲಿ, ನಮ್ಮ ಮೀಡಿಯಾದ ಓನರ್ ಆಗಲಿ, ಅಥವಾ ಯಾರು ಇನ್ಚಾರ್ಜ್ ಆಗಲಿ, ರೆವೆನ್ಯೂ ಒಂದು ಚಾಲೆಂಜ್ ಆಗಿದೆ. ರೆವೆನ್ಯೂ ಒಂದು ಚಾಲೆಂಜ್ ಆಗಿದೆ. ಯಾಕೆಂದ್ರೆ ಇವತ್ತು ತುಂಬಾನೇ ಫ್ರೀ ಕಂಟೆಂಟ್ ನಮಗೆ ಆನ್ಲೈನ್ ಅಲ್ಲಿ ಸಿಗ್ತದೆ. ಆದ್ರಿಂದ ಕೆಲವು ನ್ಯೂಸ್ ಪೇಪರ್ ನೋಡಬಹುದು, ಅದು ಸಬ್ಸ್ಕ್ರಿಪ್ಷನ್ ಬೇಸ್ ಆನ್ಲೈನ್ ಅಲ್ಲಿ ಸೇಲ್ ಮಾಡ್ತಾರೆ. For example, the Hindu news paper ಇರಲಿ ಅಥವಾ ಇಂಡಿಯನ್ ಎಕ್ಸ್ಪ್ರೆಸ್ ಇರಲಿ, ಅವರ ಹತ್ರ ಫುಲ್ ಕಂಟೆಂಟ್ ನೀವು ಓದಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ವರ್ಷಕ್ಕೆ ಇಷ್ಟೇ ಹಣವನ್ನ ಕಟ್ಟಬೇಕು. Then quality versus number ನಾನು ಹೇಳಿದೆ. ಮತ್ತು ಕೊನೆಗೆ ನಾಯ್ಸ್ ವರ್ಸಸ್ ಡಿಸ್ರಪ್ಷನ್ ಇವತ್ತಿನ ಇನ್ನೊಂದು ಚಾಲೆಂಜ್. ಟಿವಿ ಚಾನೆಲ್ ಅಲ್ಲಿ ನೋಡಿ, 9 ಗಂಟೆಗೆ ನಾಯ್ಸ್ ಬಿಟ್ರೆ ಬೇರೆ ಏನನ್ನು ಕೂಡ ನಮಗೆ ಕೇಳಲಿಕ್ಕೆ ಆಗುದಿಲ್ಲ. ಸೊ ಇದು ಕೂಡ ನಿಮಗೆ ಮುಂದೆ ಹೋಗುವಾಗ ಒಂದು ಚಾಲೆಂಜ್. ಸೊ ಮುಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮ ಕಾಲಿನ ಬುಡಕ್ಕೆ ಬಂದು ನಿಂತಿದೆ. ಸೊ ಎಲ್ಲ ಸ್ಟೂಡೆಂಟ್ಸ್ ಹತ್ರ ನಾನು ಇಷ್ಟೇ ಹೇಳ್ತೇನೆ, artificial intelligence is here, it is going to rule. If you do not learn, do not understand artificial intelligence, you are going to be an illiterate journalist, I will tell you. So if you don't know about art AI, start learning, use learning, because it will help you. And I wish you all the best. Sir Ravi Hegde ಅವರು ನನ್ಗೆ ಗೊತ್ತಿಲ್ಲ ಈಗ ಮಾತಾಡ್ತಾರಾ ಅಥವಾ ಸ್ವಲ್ಪ ಹಾಲ್ ಫುಲ್ ಆದ್ಮೇಲೆ ಮಾತಾಡ್ತಾರಾ ಅಂತ ಗೊತ್ತಿಲ್ಲ. ಈ ಅವಕಾಶಕ್ಕಾಗಿ ಧನ್ಯವಾದಗಳು. ನಾನು ಕೆಲವು ಪಾಯಿಂಟ್ಸ್ ಅನ್ನ ಈ ಟೈಮ್ ಲಿಮಿಟ್ನ ಮಧ್ಯೆ ನಿಮಗೆ ಹೇಳಿದೆ. ಸೊ ಜಸ್ಟ್ ಒಂದು 30-40% ನಿಮ್ಮ ಹತ್ರ ಶೇರ್ ಮಾಡಿದೆ. ಮುಂದೆ ಅವಕಾಶ ಸಿಕ್ಕಾಗ ಬಹುಶಃ ಫುಲ್ ಫಾರ್ಮ್ ಅಲ್ಲಿ ನಿಮ್ಮ ಹತ್ರ ಮಾತಾಡುವಂತ ಅವಕಾಶ ಸಿಗ್ಲಿ ಅಂತ ಹೇಳಿ ಈ ಅವಕಾಶಕ್ಕಾಗಿ ಪ್ರೆಸ್ ಕ್ಲಬ್ಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. Thank you very much and Jai Hind.